ಆರು ಸರ್.
ಹ್ಞೂ ಹ್ಞೂ ಅಂದ್ರೆ
ಏನು ಸರ್?
ನಿಮ್ಮ ಮ್ಯಾಗ ಹೊಡೆದವ್ರು ಯಾರು?
ಅವ ಪರಸಪ್ಪ ಬರ್ಮಪ್ಪ ಹೊಳಿಕಾರ ಸರ್.
ಅಂದ್ರೆ ನೀವು ಏನು ಮಾಡತ್ತಿದ್ರಿ ಅಲ್ಲಿ?
ನಾವು ಪತ್ರ ಹಾಕತ್ತಿದ್ವಿ ಸರ್.
ಹ್ಞೂ
ಪತ್ರ ಹಾಕೋ ಟೈಮ್ದಾಗ ಬಂದು ಬಡಿಯಾಕಡೆ ಚಾಲು ಮಾಡಿರಿ ಸರ್ ಅವ್ರು.
ಹಾಂ
ಒಂದು ಹದಿನೈದು ಇಪ್ಪತ್ತು ಮಂದಿ ಕೂಡ್ರಿ, ಹೆಣ್ಮಕ್ಳು ಗಂಡು ಮಕ್ಳು ಕೂಡಿ ನಮ್ಮನ್ನೆಲ್ಲ ಬಡಿಯಾಕನ ಚಾಲು ಮಾಡಿರಿ. ಬ ಕೆಳಗೆ ಹಾಕಿ ಕಾಲಾಗ ತುಳಿಯೋದು, ಬಡಿಯೋದು, ಎದಿಗೆ ಒಯ್ಯೋದು, ಕಲ್ ಕಲ್ಲಿ ಒಯ್ಯೋದು ಮಾಡಕತ್ತಾರ ಸರ್. ಮ್ಯಾಲ ಅವ್ರೊಂದು ಇಪ್ಪತ್ತು ಜನ ಇದ್ರು ಸರ್.
ಕುಡ್ಗೋಲಿನ ಕುಡ್ಗೋಲಿನೂ ಹೊಡೆದಾರ?
ಕುಡ್ಗೋಲು ತೊಗೊಂಬರಾಯ್ತದ ಸರ್.
ಹಾಂ.
ಕುಡ್ಗೋಲು ತೊಗೊಂಬರ್ತ್ನಾಗ ಎಲ್ಲ ಮ್ಯಾಲ ಕಲ್ ಕಲ್ಲಿ ಹೋಗೋದು, ಪತ್ರ ಎಲ್ಲ ಮುರಿದು ನಮ್ಮನ್ನೆಲ್ಲ ಬಡ್ದು ಕುಡ್ಗೋಲು ತೊಗೊಂಬರ ಅಲ್ಲಿ ಓಡಿದ್ವು ಸರ್ ನಾವು ಕಡಿತಾನಂತ.
ಎಷ್ಟು ಮಂದಿ ಇದ್ರಿ ಅವರು?
ಅವ್ರೊಂದು ಹದಿನೈದು ಗಂಡು ಮಕ್ಳು ಕುಂಡು ಮಕ್ಳು ಕೂಡಿ ಒಂದು ಹದಿನೈದು ಜನ ಇದ್ರು ಸರ್. ನಾವು ನಾಲ್ಕು ಮಂದಿ ಇದ್ರು ಸರ್ ಒಟ್ಟು.
ನಾಲ್ಕು ಮಂದಿ ಎಷ್ಟು ಜನರಿಗೆ ಹತ್ತಿತ್ತು ಹಿಂಗೆ ಪೆಟ್ಟಾಗಿತ್ತು?
ಇದು ಪೆಟ್ಟ ಇದ್ದು ಮೂರು ಮಂದಿ, ಮೂರು ನಾಲ್ಕು ಮಂದಿಗೆ ಆಗಿ ಸರ್.
ಏನು ಏನು ಅಂತ ಏನ್ರ ಅಂತಾರೆ ಅವರು?
ಅವ್ರು ನಮ್ಮ ಜಾಗ ನಮ್ಗೆ ಜಾಗ ಅಂತಾರೆ ಸರ್ ಅವರು. ಜಾಗ ಅದು ಜಾಗ ಮುಸ್ಲಿಮ್ರ ಜಾಗ, ನಾವು ತೊಗೊಂಡು ತೊಗೊಂಡೇವು ಸರ್ ಅದನ್ನು.
ಯಾರ ಜಾಗ ಅದ?
ನೀವು ತೊಗೊಂಡಿದ್ರಿ?
ಹಾಂ ಸರ್, ನಮ್ಮ ಹೆಸ್ರ ಮೇಲೆ ಐತೆ ಸರ್ ಎಲ್ಲ.
ಎಷ್ಟು ವರ್ಷ ಆತ್ರಿ ನೀವು ಜಗ ತೊಗೊಂಡು?
ಅದು ತೊಗೊಂಡು ಒಂದು ಐದಾರು ವರ್ಷ ಆಯ್ತು ಸರ್.
ಈಗ ಯಾಕೆ ಜಗಳ ತೆಗತ್ತಾರ ಅವ್ರು?
ಈಗ ಜಗಳ ತೆಗಿಯತ್ತಾರೆ ಸರ್ ಅವ್ರು. ನಾವೀಗ ಅದನ್ನು ಸಡ್ ಬಿಡಿಯಾಕ ಹೊಂದಿದ್ದೇವೆ ಸರ್. ಸಡ್ ಬಿಡಿತ್ನಾಗ ಈಗ ಇಲ್ಲಿ ಇಲ್ಲಿ ಯಾಕೆ ಬಿಡಿಯೈತಾರೆ, ನಮ್ಮ ಜಾಗದ, ನಾವು ನಮ್ಮ ಜಾಗದ ಇಲ್ಲಿ ಯಾಕೆ ಬಿಡಿಯೈತಾರೆ ನೀವು ಅಂತ ಹೇಳಿ ಎಲ್ಲ ಸಡ್ಡು ಎಲ್ಲ ಕಟ್ತಾರೆ ಸರ್
ಹಾಂ.
ಹದಿನೈದು ಹದಿನೈದು ಇಪ್ಪತ್ತು ಜನ ಅವರು ಒಂದೇ ಕಮ್ಯುನಿಟಿ ಅವರು?
ಕುಡ್ಗೊಲ್ಲಿ. ಹಾಂ ಸರ.
ಯಾರು ಅವ್ರೆಲ್ಲ ಅಂತಂಬ್ರವರು?
ಅಲ್ಲ, ಜಗಳ ಮಾ ಈಗ ನಿಮ್
ಅವರೆಲ್ಲ ಕಳಬಳಿ ಸರ್ ಅವರು.
ಈಗ ನಿಮ್ಗೆ ಹೊಡೆದವರೆಲ್ಲ ಮುಸ್ಲಿಮ್ರು?
ಏ ಮುಸ್ಲಿಮ್ ಯಾರಿಲ್ಲ ಸರ್, ನಮ್ಮ ಕಾಸ್ಟ್ ಮಂದಿ ಹೊಡ್ಯತ್ತಾರ ಸರ್ ಅವ್ರು.
ಹಾಂ.
ಜಾಗ ಕೊಟ್ಟಾರ ತಕರಾರಿಲ್ಲ ಸರ್ ಯಾರ್ದು.
ಹ್ಞೂ ಹ್ಞೂ ನಿಮ್ಮ ಹೆಸರು?
ನಮ್ಮ ಹೆಸರು ಹಾಲಪ್ಪ ಚಿಟ್ಟಪ್ಪ ವನ್ನೂರಿ ಸರ್.
ಕಂಪ್ಲೇಂಟ್ ಕೊಟ್ರೇನು ರೀ? ಕಂಪ್ಲೇಂಟ್ ಮಾಡಿರಿ.
ಈಗ ಎಮ್ ಎಲ್ ಸಿ ಮಾಡ್ಯಾರ ಸರ್.
ಹಾಂ, ಎಮ್ ಎಸ್ ಮಾಡಿರಿ.
ಹಾಂ ಸರ್.
ಈಗ ಅವ್ರ ಹೆಸರು ಏನಂದ್ರಿ? ಬಿಡ್ರಿ, ತೆಗೆದು ಬಿಡ್ರಿ.